ಇದು ಈ ರೀತಿಯ ನೀರಿನ ಆಶ್ರಯದ ಸುರಂಗಗಳು ನಮ್ಮಲ್ಲಿ ಒಂದು ಏಳೆಂಟಿದೆ. ಆದ್ರೆ ನೀರು ಇರುವ ಸುರಂಗಗಳು ಇರುವುದು 3. ಇದು ತುಂಬಾ ನಾವು ಈ ಜಾಗ ಖರೀದಿ ಮಾಡಿ ಒಂದು 30 ವರ್ಷ ಆಯ್ತು. ನಾವು ಬರುವಾಗಲೇ ಇದ್ದ ಸುರಂಗಗಳು. ನಾವು ತರಕಾರಿ ಬೀಜ ಬಿತ್ತಲಿಕ್ಕೆ ಇದು ನಾನು ಆಗಲೇ ಉಲ್ಲೇಖ ಮಾಡಿದೆ, ನಮ್ಮ ಸರಿ ಟ್ಯಾಂಕಿಯ ತ್ಯಾಜ್ಯಗಳನ್ನು ನಾವು ಶೇಖರಣೆ ಮಾಡಿ ಇದನ್ನು ಚಟ್ಟಿಗಳಲ್ಲಿ ತುಂಬಿಸಿ ಬೀಜ ಬಿತ್ತಿ ತುಂಬಾ ದೊಡ್ಡದಾಗ್ತದೆ. ಆದ್ರೆ ಹಣ್ಣು ದೊಡ್ಡ ಟೇಸ್ಟ್ ಇಲ್ಲ, ಆದ್ರೆ ಪದಾರ್ಥಕ್ಕೆ ಒಳ್ಳೇದಾಗ್ತದೆ. ಸೈಜ್ ತುಂಬಾ ದೊಡ್ಡದಾಗುವ ಕಾರಣ ನಮಗೆ ಅದನ್ನು ಕೊಯ್ಲಿಕ್ಕೂ ಹೆದರಿಕೆ ಆಗ್ತದೆ ಕೆಲವೊಮ್ಮೆ. ಮಳೆಗಾಲದಲ್ಲಿ ಸೌತೆ ಮಾಡಿದ್ದೆವು. ಈ ರೀತಿ ಅದನ್ನು ಉಲ್ಟಾ ಹಾಕಿ ಫುಲ್ ಬೇರೆ ಇರ್ತದೆ ನೋಡಿ.
ಉಲ್ಟಾ ಹಾಕುದು. ಸೂಪರ್ ಇದೆ ಬೇರೆ ಮಾತ್ರ.
ಏನಾಗುದಿಲ್ಲ ಇದು.
ಅಲ್ಲ?
ಬಿದ್ದು ಹೋಗುದಿಲ್ಲ.
ಮತ್ತೆ ಒಳ್ಳೆ ಬೇರೆ ಬಂದಿದೆ.
ಹೌದು, ಒಳ್ಳೆ ಬೇರೆ ಬಂದಿದ್ದು ನೋವಾಗುದಿಲ್ಲ ಗಿಡಗಳಿಗೆ. ಹೀಗೆ ಮಾಡಿ ನಾವು ಮಣ್ಣು ಕೂಡಿ ಬಿಟ್ಟು ಇನ್ನೀಗ ಅದಕ್ಕೆ ಹಟ್ಟಿ ಗೊಬ್ಬರ ಕೊಡ್ತೇವೆ ನಾವು. ಅದು ಲಿಂಬೆ ಇಷ್ಟು ಮನೆ ಹತ್ತಿರ ನಾವು ಮಾಡುವ ಕ್ರಮ ಇರ್ಲಿಲ್ಲ, ಯಾಕಂದ್ರೆ ನಮಗೆ ಗಿಡ ಕೊಟ್ಟವರು ಅದು ಬೇಸಿಗೆಯಲ್ಲಿ ತಂದು ಕೊಟ್ಟಿದ್ದಾರೆ. ಆಗ ನಟ್ರೆ ಅದು ಬದುಕ್ಲಿಕ್ಕಿಲ್ಲ ಅಂತ ನಾನು ಅಲ್ಲೇ ಬಿಟ್ಟೆ. ಅದು ಮಳೆ ಬಂದ ಕೂಡಲೇ ಅಲ್ಲೇ ಬೇರು ಕೊಟ್ಟು ಅಲ್ಲೇ ಗಿಡ ಆಯ್ತು. ಮತ್ತೆ ಅದನ್ನು ತೆಗಿಲಿಕ್ಕೆ ಮನಸ್ಸಾಗ್ಲಿಲ್ಲ, ತುಂಬಾ ಫಸಲು ಕೊಡ್ತಾ ಇದೆ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಕಾಸರಗೋಡು ತಾಲೂಕಿಗೆ ಬಂದಿನ, ಅಂದರೆ ಕೇರಳ ರಾಜ್ಯಕ್ಕೆ ಪೆರ್ಲದ ಹತ್ರ ಇದ್ದೇನೆ. ಶಂನಾ ಖಂಡಿಗೆ ಅಂತೇಳಿ, ಶಂಕರನಾರಾಯಣ ಖಂಡಿಗೆ ಅಂತೇಳಿ. ಇವರು ಫೇಸ್ಬುಕ್ಕಲ್ಲಿ ಈ ಕೃಷಿಯ ಬಗ್ಗೆ ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು, ಕೈತೋಟ ಮಾಡುವಂಥದ್ದನ್ನು, ಗಿಡಗಳನ್ನು ಬೆಳೆಯುವಂಥದ್ದನ್ನು, ತರಕಾರಿ ಬೆಳೆಯುವಂಥದ್ದನ್ನು ನಿರಂತರವಾಗಿ ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇರ್ತಾರೆ. ಅದರ ಜೊತೆ ರೈತರ ಒಂದು ಹೆಮ್ಮೆ ಸಂಸ್ಥೆ ಆಗಿರುವಂಥ ಕ್ಯಾಂಪ್ಕೋ, ಇದರ 10 ವರ್ಷಗಳ ಕಾಲ ಉಪಾಧ್ಯಕ್ಷರಾಗಿ ಈ ದೇಶದ ಎಲ್ಲ ಭಾಗದಲ್ಲಿದ್ದಂಥ ಕ್ಯಾಂಪ್ಕೋ ಸಂಸ್ಥೆಗಳಿಗೆ ಓಡಾಡಿ ಕೃಷಿಕರ ಮಧ್ಯದಲ್ಲಿ ಹೆಚ್ಚು ಸಂಪರ್ಕ ಇಟ್ಕೊಂಡು ಕೃಷಿಯಲ್ಲಿ ಒಂದು ವಿಶೇಷವಾಗಿರುವಂಥ ಪರಿಣಿತಿಯನ್ನು ಹೊಂದಿರುವವರು. ಇವ್ರದ್ದು ಬೇರೆ ಬೇರೆ ಸಂಗತಿಗಳನ್ನು ತೋರಿಸುವುದಕ್ಕಿಂತ ಮೊದಲು ನಾನಿವತ್ತು ಅವರ ಮನೆಯಲ್ಲಿ ಒಂದು ನ್ಯಾಚುರಲ್ ರೀತಿಯ ಕೈತೋಟವನ್ನು ಮಾಡ್ತಾರೆ. ಈಗ ನಾವೆಲ್ಲ ಜನರಿಗೆ ಹೇಳುವಂಥದ್ದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಒಂದೇ ಜಾಗದಲ್ಲಿ ಮಾಡಿ ಅಂತೇಳಿ. ಆದರೆ ಅದೊಂದು ಸಾಂಪ್ರದಾಯಿಕ ಶೈಲಿ ಅಲ್ಲ. ಸಾಂಪ್ರದಾಯಿಕ ಶೈಲಿ ಏನು ಅಂತ ಹೇಳಿದ್ರೆ ಇಡೀ ಮನೆಯ ಸುತ್ತಮುತ್ತ ಎಲ್ಲೆಲ್ಲಿ ಜಾಗ ಸಿಗ್ತದೆ, ವಾತಾವರಣಕ್ಕೆ ಹೊಂದಿಕೊಂಡ ರೀತಿಯಲ್ಲಿ ಕೈತೋಟ ಮಾಡುವಂಥ ಸಿಸ್ಟಮ್. ಆ ರೀತಿ ಕಳೆದ 30 ವರ್ಷದಿಂದ ನಿರಂತರವಾಗಿ ಮನೆಗೆ ಬೇಕಾದ ಎಲ್ಲ ತರಕಾರಿಗಳನ್ನು ಮನೆಯಲ್ಲೇ ಬೆಳೀತಾರೆ. ಅದರ ಬಗ್ಗೆ ಅವ್ರ ಜೊತೆ ಮಾತಾಡ್ತಾ ಅದರಲ್ಲಿ ಹೇಗೆ ಹೇಗೆ ಮಾಡ್ತಾರೆ ಅನ್ನುವಂಥ ಒಂದು ಶಿಕ್ಷಣವನ್ನು ಕೊಡುವ ಪ್ರಯತ್ನವನ್ನು ಮಾಡ್ತೇನೆ. ಬನ್ನಿ, ಶಂಕರನಾರಾಯಣ ಖಂಡಿಗೆ ಅವ್ರ ಜೊತೆ ಮಾತುಕತೆಯನ್ನು ಮಾಡೋಣ. ನೋಡಿ ಸ್ನೇಹಿತರೆ, ಕಾಸರಗೋಡು ಜಿಲ್ಲೆಯ ಒಂದು ಸಣ್ಣ ಗ್ರಾಮದ ಒಂದು ಸುಂದರವಾಗಿರುವಂತಹ ಸನ್ನಿವೇಶದಲ್ಲಿ ನಾನಿದ್ದೇನೆ. ನಮ್ಮ ಜೊತೆ ಶಂನಾ ಖಂಡಿಗೆ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಹೇಗಿದ್ದೀರಿ?
ಫೈನ್.
ಕ್ಯಾಂಪ್ಕೋದಿಂದ ಒಂದು ರೀತಿಯಲ್ಲಿ ಸಣ್ಣ ನಿವೃತ್ತಿ ತಗೊಂಡಿದ್ದೀರಿ.
ಹೌದು, ಕ್ಯಾಂಪ್ಕೋದಿಂದ ನಿವೃತ್ತಿ ಪಡೆದು ಇದರಲ್ಲಿ ಪೂರ್ಣಕಾಲಿಕವಾಗಿ ನಾನು ಕೆಲಸ ಮಾಡುವಂತ ತರಕಾರಿ ಮತ್ತು ಕೃಷಿ, ಅಡಿಕೆ ಕೃಷಿ, ತೆಂಗು, ರಬ್ಬರು, ಕೊಕ್ಕೋ ಎಲ್ಲವನ್ನು ನಾವು ಬೆಳೀತಾ ಇದ್ದೇವೆ. ಈ ತರಕಾರಿ ಕೃಷಿಯನ್ನು ಕಳೆದ 30 ವರ್ಷದಿಂದ ಮಾಡ್ತಾ ಇದ್ದೇವೆ. ನಮ್ಮ ಅನ್ನದ ಬಟ್ಟಲಿಗೆ ನಮ್ಮದೇ ಸಾವಯವ ತರಕಾರಿ ಎಂಬ ಒಂದು ದೃಷ್ಟಿಯಲ್ಲಿ ನಾವು ಬೆಳೀತಾ ಇದ್ದೇವೆ. ನಾವು ಪೇಟೆಯಿಂದ ತರಕಾರಿ ತರುವ ಕ್ರಮವೇ ಇಲ್ಲ. ಎಲ್ಲಿಯಾದ್ರೂ ತರ್ತಿದ್ರು ಕ್ಯಾರೆಟ್, ಬಟಾಟೆ ಅಂತದ್ದು ಬಹಳ ವಿಶೇಷವಾಗಿ ಏನಾದ್ರೂ ಹೊಸ ತಿಂಡಿ ಮಾಡಬೇಕಿದ್ರೆ ತರ್ತಾ ಇದ್ದೇವೆ ಅಷ್ಟೇ ಹೊರತು ಈ ನಾವು ಮಾಡುವ ತರಕಾರಿಗಳು ನಮ್ಮ ಪದಾರ್ಥಕ್ಕಾಗಿ ಕ್ಯೂ ನಿಂತ ಆಗಿದೆ.
ಅಲ್ಲ.
ಯಾವುದನ್ನು ಇವತ್ತು ಪದಾರ್ಥ ಮಾಡುವ ಆ ಒಂದು ಗೊಂದಲದಲ್ಲಿ ಅಂತೂ ದಿವಸಕ್ಕೆ 2-3 ಪದಾರ್ಥಗಳು ಇದ್ದೇ ಇರ್ತವೆ.
ಹಾ. ಅಲ್ಲ.
ಹಾಗೆ ನಾವೇ ಮಾಡುವ ತರಕಾರಿ ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಬೆಳೀತೇವೆ.
ಹಾ.
ಆಮೇಲೆ ಬೇಸಿಗೆಯಲ್ಲಿ ಸ್ವಲ್ಪ ನಮಗೆ ನೀರಿನ ಸಮಸ್ಯೆ ಇದೆ.
ಹಾ.
ಮತ್ತೆ ಎಲ್ಲ ತರಕಾರಿಗಳನ್ನು ನಾವು ಹಟ್ಟಿಯ ಸುತ್ತಮುತ್ತವೇ ಬೆಳೀತೇವೆ. ಯಾಕಂದ್ರೆ ಹಟ್ಟಿ ತೊಳೆದ ನೀರನ್ನು ನಾವು ಇದಕ್ಕೆ ಉಪಯೋಗ ಮಾಡ್ತಾ ಇದ್ದೇವೆ.
ಹಾ.
ಯಾವುದೇ ಕೆಮಿಕಲ್ ಯೂಸ್ ಮಾಡ್ತಾ ಇಲ್ಲ.
ಹಾ.
ರಾಸಾಯನಿಕ ಗೊಬ್ಬರ ಆಗ್ಲಿ ಸ್ಪ್ರೇ ಆಗ್ಲಿ ನಾವು ಮಾಡುವ ಕ್ರಮವೇ ಇಲ್ಲ, ಇದು ತರುವುದೇ ಇಲ್ಲ ಮನೆಗೆ.
ಅಲ್ಲ. ಅಲ್ಲ.
ಎಲ್ಲವೂ ಈ ನೈಸರ್ಗಿಕವಾಗಿ ನಡೆಯುತ್ತದೆ. ಕೀಟ ಬಾಧೆ ತುಂಬಾ ಕಡಿಮೆ. ಯಾಕಂದ್ರೆ ಕೀಟಗಳು ಬಂದ್ರೆ ಅದನ್ನು ಕೂಡಲೇ ಅಲ್ಲೇ ಹೊಸಕಿ ಹಾಕುವುದಷ್ಟೇ ಬಿಟ್ಟು ಅದನ್ನು ಬೆಳಿಲಿಕ್ಕೆ ನಾವು ಬಿಡ್ತಾ ಇಲ್ಲ.
ಹ್ಮ್ ಹ್ಮ್.
ಮತ್ತೆ ಸಣ್ಣ ಪುಟ್ಟ ಈ ಎಲೆಗಳನ್ನು ತಿನ್ನುವ ಅಂತ ಕೀಟಗಳಿಗೆ ನಾವು ತಲೆ ಬಿಸಿ ಮಾಡ್ಲಿಕ್ಕೆ ಇಲ್ಲ, ಅದು ಏನಾಗುದಿಲ್ಲ. ಸೋರೆಕಾಯಿ ನಾವು ಮಳೆಗಾಲದಲ್ಲಿ ಜಾಸ್ತಿ ಮಾಡ್ತೇವೆ.
ಹಾ.
ಅದಕ್ಕೆ ನಾವು ಹೌದು, ಹುಳ ಬರದಾಗೆ ಹಣ್ಣಿನ ನೊಣ ಚಿಕ್ಕ ಮಿಡಿಗಳಲ್ಲೇ ಕೂತು ಅದು ಬೆಳೆಯದಾಗೆ ಮಾಡ್ತಾರೆ.
ಇದು ನಿಮ್ಗೆ ಹುಳ ಬರದಾಗೆ. ಹಾ. ಎಂತ ಈ ರೀತಿ ತೊಟ್ಟೆ ಏನಾದ್ರು ಸಿಗ್ತದಾ?
ತೊಟ್ಟೆ ನಾವು ಇಲ್ಲಿ ಜೀನಸುಗಳು ತಂದದ್ದನ್ನು ಜೋಪಾನವಾಗಿ ತೆಗೆದಿಡುದು.
ಹಾ.
ಮತ್ತೆ ಅಗತ್ಯವಿದ್ರೆ ಪೇಟೆಯಲ್ಲಿ ಸಿಗ್ತವೆ.
ಅಲ್ಲ.
ಈ ರೀತಿ ಕಟ್ಟಿಬಿಟ್ರೆ ಚಿಕ್ಕ ಮಿಡಿ, ಇವತ್ತು ಹೂವು ಅರಳಿದ ಮಿಡಿಗೆ ಅವತ್ತೇ ಸಂಜೆ ಕಟ್ತೇವೆ.
ಹಾ.
ಸಣ್ಣ ಮಿಡಿಗೆ ಸಣ್ಣ ತೊಟ್ಟೆ ಕಟ್ತೇವೆ.
ಹಾ.
ಅದು ದೊಡ್ಡದಾದಾಗ ದೊಡ್ಡದಾಗಿ ಕಟ್ತೇವೆ.
ಅಲ್ಲ. ಇದು ಬೀಜಕ್ಕೆ ಅಂತ ಇಟ್ಟದ್ದ?
ಇದು ಬೀಜಕ್ಕೆ ಅಂತ ಇಟ್ಟದ್ದು, ಆದ ಕಾರಣ ಇದು ಬೆಳೆದಿದೆ. ಇದು ಇನ್ನು ಸ್ವಲ್ಪ ಸಮಯ ಬೇಕು.
ಹಾ.
ಇದೊಂದು ಹೊಸ ವೆರೈಟೀಸ್, ಅಂದ್ರೆ ನಮ್ಮಲ್ಲೇ ಆದ ವೆರೈಟಿಯನ್ನು ಉಳಿಸಿದ್ದು ನಾವು.
ಅಲ್ವಾ?
ಪೇಟೆಯಿಂದ ತಂದದ್ದು ಸ್ವಲ್ಪ ಉದ್ದ ವೆರೈಟಿ ಇತ್ತು, ಅದನ್ನು ಬೀಜಕ್ಕಿಟ್ಟು ಒಣಗಲಿಕ್ಕೆ ಇಟ್ಟಿದ್ದೇನೆ.
ಕರೆಕ್ಟ್ ಕರೆಕ್ಟ್. ಇದು ನೀವು ಇದರಲ್ಲಿ
ಇದು ನಾನು ಇದು ಒಟ್ಟು ಮೂರನೇ ಸಲ ಬೀನ್ಸ್ ಮಾಡ್ತಾ ಇದ್ದೇನೆ. ಒಂದು ಬದಿಯಲ್ಲಿ ಬೀನ್ಸ್ಗಳು ಆಗ್ತಾ ಇದೆ, ಎರಡನೇದ್ದು ಹೂ ಬರ್ಲಿಕ್ಕೆ ಶುರುವಾಗಿದೆ.
ಹಾ. ಹಾ.
ಅದು ನಾನು ಹಿಂದೆ ಮಳೆಗಾಲದಲ್ಲಿ ಮಾಡಿದ ಸೌತೆ ಸಾಲಿನಲ್ಲಿ ನಟ್ಟದ್ದು.
ಹಾ.
ಅದರ ಸ್ವಲ್ಪ ಗೊಬ್ಬರಗಳು ಇದಕ್ಕೆ ಪೂರಕವಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ.
ಹಾ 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 ಹಾ.
ಇದು ಈಗ ಮೂರನೇ ವೆರೈಟಿಯಾಗಿ ಮಾಡ್ತಾ ಇದ್ದೇನೆ.
ಈಗ ರೆಡಿ ಮಾಡ್ತಿರೋದು.
ಹೌದು,
ಓಕೆ, ಇದೊಂದು ಸಿಂಪಲ್ ಆಗಿ ಹೇಳಿ ಅದಕ್ಕೆ ಹೇಗೆ ಮಾಡೋದು ಅಂತ ಅದನ್ನು ತೊಟ್ಟೆಯಲ್ಲಿ.
ನಾನು ಚಟ್ಟಿಗಳಲ್ಲಿ ಈ ರೀತಿಯ ಚಟ್ಟಿಗಳು, ಇದು ತುಂಬಾ ಕಡಿಮೆ ದರಕ್ಕೆ ರೇಟಿಗೆ ಸಿಗ್ತದೆ, 15 ರೂಪಾಯಿ ಒಂದು ಚಟ್ಟಿಗೆ.
ಹಾ. ಹಾ.
ಇದು ಸಾಧಾರಣ ಈ ಒಂದು ಚಟ್ಟಿಗೆ ಸಾಧಾರಣ 3 ವರ್ಷಕ್ಕಿಂತ ಜಾಸ್ತಿ ಆಯ್ತು ನಾನು ಉಪಯೋಗ ಮಾಡೋದು.
ಹಾ.
ನಮ್ಮ ಸ್ಲರಿ ಟ್ಯಾಂಕಿ ನಮ್ಮ ಮನೆಯಿಂದ ಕೆಳಗಿದೆ.
ಹಾ.
ಹಟ್ಟಿ ತೊಳೆದ ನೀರು ಮತ್ತೆ ಸೆಗಣಿ ಎಲ್ಲವನ್ನು ಕಲಸಿದ್ದು ಸ್ಲರಿ ಟ್ಯಾಂಕಿಗೆ ಹೋಗಿ ಅದರ ಅಡಿಯಲ್ಲಿ ನಿಂತ ಆ ಒಂದು ಕೆರಟವನ್ನ ನಾವು ಟ್ಯಾಂಕಿ ಕ್ಲೀನ್ ಮಾಡುವಾಗ ತೆಗೆದಿಡ್ತೇವೆ.
ಹಾ. ಇದಕ್ಕೆ ಹಾಕೋದು ಅಲ್ಲ?
ಯಾವ ಇದಕ್ಕೆ ಹಾಕುದು, ಅದಲ್ಲಿ ತಂದು ನಾವು ಬೀಜ ಬಿತ್ತುದು.
ಓ. ಓ.
ಇದು ಏನ್ ಪ್ರಯೋಜನ ಆಗ್ತದೆ ಅಂದ್ರೆ, ನಾವು ಇದನ್ನು ಗಿಡ ನಡುವಾಗ ಮಗುಚುವಾಗ ಆ ಮಣ್ಣೆಲ್ಲ ಬಿದ್ದು ಹೋಗುದಿಲ್ಲ, ನಮಗೆ ನಡ್ಲಿಕ್ಕೆ ಸುಲಭ ಆಗ್ತದೆ.
ಹಾ. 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 ಈಗ ಇದಕ್ಕೆ ಆಲ್ರೆಡಿ ಗೊಬ್ಬರ ಇದೆ ಇದರಲ್ಲಿ.
ಆಲ್ರೆಡಿ ಗೊಬ್ಬರ ಇದೆ, ಇನ್ನು ಮತ್ತೆ ಕೊಡ್ತೇವೆ. ಯಾಕಂದ್ರೆ ಇದರಲ್ಲಿ ಸೌತೆಗೆ ಸಾಲಿತ್ತು ಮೊದಲು, ಮಳೆಗಾಲದಲ್ಲಿ ಸೌತೆ ಮಾಡಿದ್ದೆವು.
ಹಾ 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 ಹಾ. ಹಾ.
ಈ ರೀತಿ ಅದನ್ನು ಉಲ್ಟಾ ಹಾಕಿ ಫುಲ್ ಬೇರೆ ಇರ್ತದೆ ನೋಡಿ, ಏನಾಗುದಿಲ್ಲ ಇದು, ಬಿದ್ದು ಹೋಗುದಿಲ್ಲ.
ಉಲ್ಟಾ ಹಾಕೋದು. ಹಾ. ಓ, ಸೂಪರ್ ಇದೆ ಬೇರೆ ಮಾತ್ರ. ಅಲ್ಲ, ಮತ್ತೆ ಒಳ್ಳೆ ಬೇರೆ ಬಂದಿದೆ ಮಾತ್ರ.
ಈಗ ಹೌದು, ಒಳ್ಳೆ ಬೇರೆ ಒಂದು ನೋವಾಗುದಿಲ್ಲ ಗಿಡಗಳಿಗೆ.
ಹಾ.
ಹೀಗೆ ಮಾಡಿ ನಾವು ಮಣ್ಣು ಕೊಡಿ ಬಿಟ್ಟು ಇನ್ನೀಗ ಅದಕ್ಕೆ ಹಟ್ಟಿ ಗೊಬ್ಬರ ಕೊಡ್ತೇವೆ ನಾವು.
ಹಾ. ಓ ಹೋ ಹೋ ಹೋ.
ಹಟ್ಟಿ ಗೊಬ್ಬರ ಮತ್ತೆ ಮುಖ್ಯವಾಗಿ ನಮ್ಮದು ಸ್ಲರಿ, ಹಟ್ಟಿ ತೊಳೆದ ನೀರೇ ನಮಗೆ ಇದಕ್ಕೆ ಉಪಯೋಗ ಆಗ್ತದೆ.
ಹಾ. ಅದು ಹಾಕುವಂಥದ್ದಲ್ಲ.
ಇಷ್ಟು ಅಂತರ ಬೇಕು, ಯಾಕಂದ್ರೆ ಹತ್ತಿರ ಹತ್ತಿರ ನಟ್ರೆ ಬಳ್ಳಿ ತುಂಬಾ ಜಾಸ್ತಿ ಆಗ್ತದೆ, ನಮಗೆ ಅದು ಎಲೆ ತುಂಬಿ ಫಸಲು ಕಡಿಮೆ ಕೊಡ್ತದೆ.
ಹಾ. ಹಾ. ಹಾ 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 ಹಾ.
ಅಂತ ಒಂದು ಸಿಸ್ಟಮ್.
ನಾವು ಬೀನ್ಸ್ ಅನ್ನು ಹೆಚ್ಚಾಗಿ ಅದಕ್ಕೆ ತೊಂದರೆ ಕೊಡುವುದು ಬಂಬುಚ್ಚಿ ಅಂತ. ಬಂಬುಚ್ಚಿ ಬರದ ಹಾಗೆ ನಾವು ಪ್ರತಿಯೊಂದಕ್ಕೂ ತೊಟ್ಟೆ ಕಟ್ಟುವುದಿಲ್ಲ. ಆದ್ರೆ ಒಂದು ಎರಡು ಬಂಬುಚ್ಚಿ ಬಂದ ಕೂಡಲೇ ಅದನ್ನು ಕಂಡು ಹಿಡಿದು ಆವತ್ತೇ ಹಿಸುಕಿಕೊಳ್ತೇವೆ. ಅದು ಹೆಚ್ಚು ಅದರ ಸಂತತಿ ಜಾಸ್ತಿ ಆಗ್ಲಿಕ್ಕೆ ಬಿಡುವುದಿಲ್ಲ. ಇದು ನಾವು ಅದಕ್ಕೆ ತೊಟ್ಟೆ ಕಟ್ಟುವುದು ಯಾಕಂದ್ರೆ ಬೀಜಕ್ಕಿಟ್ಟದ್ದು. ನಮಗೆ ಗೊತ್ತಿಲ್ಲದೆ ಬಂಬುಚ್ಚಿ ಕೂತು ಅದು ಬೀಜ ಒಣಗಿದ್ರು ಕೂಡ ನಮಗೆ ಬೀಜಗಳು ಒಳಗೆ ಅದು ಹಾಳಾಗುದು ಬೇಡ ಅಂತ ಒಂದು ಗೊತ್ತಾಗುದಿಲ್ಲಲ್ಲ. ಆ ಉದ್ದೇಶದಿಂದ ಬೀಜಕ್ಕಿಟ್ಟದ್ದನ್ನು ನಾವು ತೊಟ್ಟೆ ಕಟ್ಟಿ ಇದು ಆಗ್ಲಿಲ್ಲ, ಇನ್ನೊಂದು 4 ಬೇಕಾಗ್ತದೆ.
ಅಲ್ಲ. ಅಲ್ಲ.
ನೋಡಿ ಇಲ್ಲಿ ಬಂಬುಚ್ಚಿ ಒಂದು ಕೂತಿದೆ.
ಗೊತ್ತಿದೆ.
ಕೂತಿದೆ. ನಿನ್ನೆ ನಾನು ಕೆಲವನ್ನು ಹಿಡಿದಿದ್ದೇನೆ, ಇನ್ನೊಂದೆರಡು ದಿವಸ ಬೇಕಾಗ್ತದೆ ನನಗೆ.
ಅಲ್ಲ.
ಸಂಜೆ ಹೊತ್ತು ಜಾಸ್ತಿ ಬರ್ತದೆ ಅದು.
ಕರೆಕ್ಟ್.
ಹೌದು.
ಇಲ್ಲೊಂದು ಕಟ್ಟಿಟ್ಟಿದೆ.
ಹೌದು, ಅಲ್ಲೊಂದು ಕಟ್ಟಿಟ್ಟಿದ್ದೇವೆ. ಕೆಳಗೆ ತುಂಬಾ ಬೀನ್ಸ್ ಇದೆ.
ನೋಡಿ ಸ್ನೇಹಿತರೆ, ಎಷ್ಟು ಬೀನ್ಸ್ಗಳಿದೆ ನೋಡಿ ಇಲ್ಲಿ.
ಒಳ್ಳೆ ಫಸಲು ಕೊಡ್ತಾ ಇದೆ ಇಲ್ಲಿ.
ಒಳ್ಳೆ ವೆರೈಟಿ ಅಂತ ಇದಲ್ಲ.
ಹೌದು, ಒಳ್ಳೆ ಸಮಯ ಕೂಡ ಇದು. ನವೆಂಬರ್ ಡಿಸೆಂಬರ್ ಬೀನ್ಸಿಗೆ ತುಂಬಾ ಒಳ್ಳೇದು.
ಕರೆಕ್ಟ್.
ಮತ್ತೆ ನಾವು ಕೊಯ್ದ ಬೀನ್ಸ್ಗಳು ವಾರ ಆದ್ರೂ ಕೆಡುವುದಿಲ್ಲ.
ಏನಾಗುದಿಲ್ಲ.
ಮತ್ತೆ ತುಂಬಾ ರುಚಿ ಇರ್ತದೆ. ನಾವು ಪೇಟೆಯಿಂದ ತಂದ ಬೀನ್ಸ್ಗಿಂತ ಕೂಡ ಹೆಚ್ಚು ರುಚಿ ಇರ್ತದೆ.
ಅಲ್ಲ. ಪ್ರತಿಯೊಂದಕ್ಕೂ ತೊಟ್ಟೆ ಕಟ್ತೀರಲ್ಲ?
ಹೌದು, ಹೀರೆಕಾಯಿ ಇವತ್ತು ಹೂ ಅರಳಿದ್ದನ್ನು ನಾಳೆ ಕಟ್ತೇವೆ ನಾವು.
ಏನಾದ್ರು ಪರಿಣಾಮ ಬೀರುದಿಲ್ಲ ಅದರ ಬೆಳವಣಿಗೆಗೆ?
ಏನು ಹಣ್ಣಿಗೆ ಏನ್ ಪರಿಣಾಮ, ಯಾಕಂದ್ರೆ ಅದರಲ್ಲಿ ನೀರು ನಿಲ್ಲದಾಗೆ ಕೆಳಗೆ ನಾವು ತೊಟ್ಟೆಯನ್ನು ಕಟ್ಟು ಮಾಡಿರ್ತೇವೆ. ನೀರು ನಿಲ್ಲುವುದಿಲ್ಲ. ಆದ ಕಾರಣ ಏನು ಸಮಸ್ಯೆ ಬರುದಿಲ್ಲ. ಕೀಟ ಕೂಡ ನಾವು ಕಟ್ಟು ಮಾಡಿದ ಜಾಗದಲ್ಲಿ ಮೇಲೆ ತೂತಿನಲ್ಲಿ ಒಳಗೆ ಹೋಗುದಿಲ್ಲ.
ಹೋಗುದಿಲ್ಲ ಅಲ್ಲ?
ಹೋಗುದಿಲ್ಲ.
ಇದ್ಯಾವ್ದು ಲೋಕಲ್ ವೆರೈಟಿ ಅಂತ ಅನ್ಸುತ್ತೆ.
ಲೋಕಲ್ ವೆರೈಟಿ ಅಲ್ಲ ಅದು. ಅದು ನಾವು ಹೊರಗಿಂದ ತಂದದ್ದು. ಆದ್ರೆ ಅದು ಹೌದೌದು, ಅಲ್ಲ ಸಣ್ಣ ವೆರೈಟಿ ಅಷ್ಟೇ ದೊಡ್ಡದಾಗುದು ಅದು.
ಅಲ್ಲ, ಆದ್ರೂ ಅದೊಂದು ಸಣ್ಣದಾಗಿದೆ ಅಲ್ಲ? ಅಲ್ವಾ?
ಅದು ಬೀಜಕ್ಕಿಟ್ಟದ್ದು. ಹೆಚ್ಚಿನ ಅಂಶ ಆಗ್ಲಿಕ್ಕಿಲ್ಲ, ನಾವು ಪೇಟೆಯಿಂದ ತಂದದ್ದು.
ಅಲ್ವಾ? ಇಲ್ಲೊಂದು ಸೊರೆ ಆಗಿದೆ ಅಲ್ಲ?
ಸರಿ ಆಗಿದೆ.
ಇದು ಪಿಯರ್ಸ್ ಸೊರೆ. ಒಂದು ಪಿಯರ್ಸ್ ಆಕಾರದಲ್ಲಿ ಇದೆ ಅಲ್ಲ?
ಹೌದೌದು, ಅದೆಲ್ಲ ಬೇಸಿಗೆ ತರಕಾರಿ ಅಂತ. ಮಳೆಗಾಲ ಮುಗಿದ ಕೂಡಲೇ ಅದೇ ಚಪ್ಪರದಲ್ಲಿ ನಾನು ಮುಳ್ಳು ಸೌತೆ ಮಾಡಿದ್ದೆ.
ಕರೆಕ್ಟ್.
ಮುಳ್ಳು ಸೌತೆ ಇದು ಅದರಷ್ಟಕ್ಕೆ ಹುಟ್ಟಿ ಬರುದು. ಒಮ್ಮೆ ನಾವು ನಟ್ರೆ ಈ ಅಬರೆ, ಇದಕ್ಕೆ ಬಣಪ ಅಬರೆ ಅಂತ ಹೇಳ್ತೇವೆ, ಸೊಪ್ಪ ಅಬರೆ ಅಂತ ಹೇಳ್ತೇವೆ. ಇದು ಬೇಸಿಗೆಯಲ್ಲಿ ಅದರಷ್ಟಕ್ಕೆ ಹುಟ್ಟಿ ಬರುದು. ಒಮ್ಮೆ ನಟ್ಟು ಬಿಟ್ರೆ ಅದರಲ್ಲಿ ಒಳಗೆ ಗಡ್ಡೆ ಗಡ್ಡೆ ಇರ್ತದೆ.
ಅದರಷ್ಟಕ್ಕೆ ಬರೋದು. ಅಂದ್ರೆ ಬುಡದಲ್ಲಿ ಗೆಡ್ಡೆ ಇರ್ತದ?
ಈ ಮಳೆಗಾಲ ಹೋದ ಕೂಡಲೇ ಇದು ಅದರಷ್ಟಕ್ಕೆ ಚಿಗುರಿ ಬರ್ತದೆ.
ಓಹೋ, ಹೇಗೆ ಆಗ್ತದೆ ಸಾಂಬಾರ್ ಅದ್ರದ್ದು?
ಅದು ಪಲ್ಯಕ್ಕಾಗ್ತದೆ, ಗಸಿಗೆ ಆಗ್ತದೆ, ಸಾಂಬಾರಿಗೆ ಆಗ್ತದೆ, ತುಂಬಾ ಚೆನ್ನಾಗಿ ಆಗ್ತದೆ.
ಇದೆಲ್ಲ ಏನು ಸರ್ ಎಲ್ಲ ಬಿಟ್ಟಿದ್ದೀರಿ ಬೆಂಡೆ?
ಇದು ಬೀಜಕ್ಕಾಗಿ ಬಿಟ್ಟೆ. ನನಗೆ ಇದು ಒಂದೇ ಈಗ ಗಿಡ ಮೊಳಕೆ ಬಂದದ್ದು. ನಾನೊಂದು ಸುಮಾರು 2-3 ಸಲ ಪ್ರಯತ್ನ ಪಟ್ಟೆ, ಗಿಡ ಮೊಳಕೆ ಬರ್ಲಿಲ್ಲ. ಒಂದು ಬಂದು ಸಸಿ ಆಯ್ತು. ಈಗ ಅದು ಅದಕ್ಕೆ ಜೊತೆಗೆ ಪದಾರ್ಥ ಮಾಡ್ಲಿಕ್ಕೆ ಜೊತೆ ಇಲ್ಲ. ಹಾಗೆ ಬೀಜ ಅಭಿವೃದ್ಧಿ ಆಗ್ಲಿ ಅಂತ, ಗಿಡ ಇನ್ನು ಮುಂದೆ ಅದರ ಸಂತತಿ ಅಭಿವೃದ್ಧಿ ಆಗ್ಲಿ ಅಂತ ಬೀಜಕ್ಕಿಟ್ಟೆ.
ಅಲ್ಲ, ಇದಕ್ಕೆ ಎಷ್ಟು?
ಬೇಸಿಗೆಯಲ್ಲಿ ನಾನು ಮಳೆಗಾಲದಲ್ಲಿ ಕೂಡ ಒಂದು ಇಲ್ಲಿ ಉದ್ದಕ್ಕೆ ಸಾಲು ಮಾಡಿದ್ದೆ. ಇದು ಬೇಸಿಗೆ ಬೆಂಡೆ. ಈಗ 10-20 ದಿವಸ ಆಯ್ತಷ್ಟೇ ನಟ್ಟು. ಎಲ್ಲವನ್ನು ಚಟ್ಟಿಯಲ್ಲೇ ನಾನು ಗಿಡ ಮಾಡಿದ್ದು. ನಮ್ಮದು ಗೋವಾಧಾರಿತ ಕೃಷಿ. ಗೋ ಮತ್ತು ನಾವು ಜೊತೆಯಾಗಿರುವುದು. ಯಾಕಂದ್ರೆ ನಮ್ಮ ಕೃಷಿ ಗೋವು ಬಿಟ್ಟು ಇಲ್ಲ. ಪ್ರತಿಯೊಂದು ಕೂಡ ನಮ್ಮ ಅಡಿಕೆ ತೋಟ ಆಗಿರ್ಬೋದು, ತೆಂಗಿನ ತೋಟ ಆಗಿರ್ಬೋದು, ತರಕಾರಿ ಕೃಷಿ ಕೂಡ. ನಮ್ಮಲ್ಲಿ 3 ಕಾಸರಗೋಡು ಗಿಡ್ಡ ತಳಿ ಇದೆ.
ಕಾಸರಗೋಡು ಗಿಡ್ಡ ಯಾವ್ದಿದು?
ಕಾಸರಗೋಡು ಗಿಡ್ಡ ಅಂದ್ರೆ ಇಲ್ಲಿಯ, ಹೌದು, ಇದು 3, ಇದು ಅದು ಮತ್ತು ಇದು.
ಇದು ಕಾಸರಗೋಡು ಗಿಡ್ಡ.
ಇದರ ಮಗಳದು ಸರಸ್ವತಿ ಅಂತ ಅದು. ಇದರ ಹೆಸರು ಬಂಗಾರಿ ಅಂತ.
ಬಂಗಾರಿ.
ಇವಳ ತಂಗಿ ಅವಳು ಚಂಪಿ ಅಂತ.
ಹೋ ಹೋ ಹೋ.
ಇವ ಚಂಪಿಯ ಮಗ ಶ್ರೀರಾಮ.
ಇಲ್ಲಿಗೆ ನಾಲ್ಕಾಯ್ತು.
ಹೌದು, ಮತ್ತೆ ಎರಡು ಇವೆ. ಇವಳ ಕರು ಅಲ್ಲಿದ್ದಾಳೆ, ಅವಳ ಹೆಸರು ಸುರಭಿ ಅಂತ. ಇವಳ ಮಗ ಅಲ್ಲಿದ್ದಾನೆ, ಅವನ ಹೆಸರು ರಾಘವ ಅಂತ, ಆ ತುದಿಯಲ್ಲಿದ್ದಾನೆ.
ಇವುಗಳಿಗೆಲ್ಲ ಎಷ್ಟೆಷ್ಟು ಎಷ್ಟೆಷ್ಟು ಸಮಯ ಆಗಿದೆ?
ಅವುಗಳಿಗೆ 8 ತಿಂಗಳಾಯ್ತು.
ಅಲ್ಲ, ಮೂಲೆಯಲ್ಲಿ ಇದ್ದಾವೆ.
ಅವನಿಗೆ 6 ಆಯ್ತು, ಮೂಲೆಯಲ್ಲಿದ್ದಾನೆ ಅವನು.
ಅಲ್ಲ, ಬೆಣಕ್ತಿದ್ದಾನೆ.
ಹೌದು.
ನನ್ನನ್ನು ವಿಡಿಯೋ ತೋರಿಸಿಲ್ಲ ಅಂದ್ರೆ ಬೇಜಾರಾಗೋದು ಬೇಡ ಅಂತ ಹೇಳಿ ಅಲ್ಲ.
ಹೌದು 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 ಹೌದು.
ನೋಡಿ ಸ್ನೇಹಿತರೆ, ಅಲ್ಲಿ ನೋಡಿ, ನಾನು ಝೂಮ್ ಮಾಡ್ತೇನೆ ನೋಡಿ, ಎಲ್ಲ ಬೆಣಕ್ತಾ ಇದ್ದಾನೆ. ನನಗೆ ಬೇಜಾರಾಗೋದು ಬೇಡ ಅಂತ ಹೇಳಿ ಪುನಃ ಝೂಮ್ ಮಾಡಿ ತೋರಿಸಿದೆ ನಾನು. <laughs> ಇವರುಗಳು ಯಾರಿಬ್ರು?
ಹೌದು, ಸ್ವಲ್ಪ ಜರ್ಸಿ.
ಏನ್ ಹೆಸರು?
ಅವಳದ್ದು ಹೊನ್ನಮ್ಮ ಅಂತ, ಆಚೆ ಅವಳದ್ದು ಚಂದ್ರಿಕಾ ಅಂತ.
ಹೊನ್ನಮ್ಮಕ್ಕ ಅಲ್ಲ?
ಹೌದು. ಹೌದು.
ಲೋಕಲ್ ಹೆಸರು ಅಂತ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ.
ಲೋಕಲ್ ಹೆಸರು. ಹೌದೌದು. ಇವಳ ಹೆಸರು ಸರಸ್ವತಿ ಅಂತ.
ಅಲ್ಲ
ಇವಳಿಗೆ ಮೊದಲ ಕರು ಈಗ.
ಸರ್, ನಾವು ಸಾಧಾರಣ ಹೆಚ್ಚಾಗಿ ಈ ಮಲೆನಾಡು ಗಿಡ್ಡದ ಬಗ್ಗೆ ನಾವು ಅವೇರ್ನೆಸ್ ಮಾಡೋದು, ಹುಡುಕಿ ಹುಡುಕಿ ವಿಡಿಯೋ ಮಾಡ್ತೇವೆ, ಎಲ್ಲೆಲ್ಲಿ ಸಾಕ್ತಾರೆ ಅದೆಲ್ಲ.
ಹೌದು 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 ಹೌದು.
ಈ ಕಾಸರಗೋಡು ಗಿಡ್ಡ ಮತ್ತು ಮಲೆನಾಡು ಗಿಡ್ಡಕ್ಕೆ ಏನು ವ್ಯತ್ಯಾಸ?
ಅವುಗಳ ಸೈಜ್ ನಾನು ಗಮನಿಸಿದಾಗೆ ಇಷ್ಟು ದಪ್ಪಾಗಿ ಬರುವುದಿಲ್ಲ, ಸ್ವಲ್ಪ ತೆಳ್ಳಗಿರ್ತವೆ.
ಸ್ವಲ್ಪ ತೆಳ್ಳಗಿರ್ತದೆ.
ಎತ್ತರ ಎಲ್ಲ ಇಷ್ಟೇ ಇರ್ತದೆ. ಆದ್ರೆ ಕಾಸರಗೋಡು ಗಿಡ್ಡದಲ್ಲಿ ತುಂಬಾ ಇದರಿಂದ ಇದಕ್ಕಿಂತ ಇದರ ಮಗಳ ಎತ್ತರ ಇದ್ದಾರೆ. ಕೆಲವು ಇದರಿಂದ ಎತ್ತರದು ಕಾಸರಗೋಡು ಗಿಡ್ಡ ವೆರೈಟಿಯಲ್ಲಿ ಇದೆ,
ಅಂದ್ರೆ ದಪ್ಪ ಬರ್ತದೆ ಅಲ್ಲ?
ದಪ್ಪ ಬರ್ತದೆ. ಅದು ಮಲೆನಾಡು ಗಿಡ್ಡ ಇಷ್ಟು ದಪ್ಪ ಬರುದಿಲ್ಲ.
ಅಲ್ಲ,
ಈಗ ನಾವು ಆಹಾರ ಏನು ವಿಶೇಷವಾಗಿ ಜಾಸ್ತಿ ಕೊಡುದಿಲ್ಲ, ಆಹಾರ ತುಂಬಾ ಕಡಿಮೆ ಕೊಡ್ತೇವೆ.
ಅಲ್ಲ,
ಅವುಗಳು ತಿನ್ನುವುದು ತುಂಬಾ, ಅವುಗಳು ಸಾಕುದು ಏನು ಕಷ್ಟ ಇಲ್ಲ.
ಅದು ಹೈಟ್ ಏನಿಲ್ಲ ಅಲ್ಲ, ಇದು ಸ್ವಲ್ಪ ಪುಂಗನೂರು ಇದ್ದಾಗಿದೆ ಅಲ್ಲ?
ಹೈಟ್ ಏನಿಲ್ಲ, ಪುಂಗನೂರಿದ್ದಾಗಿದೆ. ಹೌದು, ಅದು ಇಲ್ಲಿ ಕಾಸರಗೋಡು ವೆರೈಟಿ ಎಲ್ಲ ಹಾಗೆ, ಎಲ್ಲ ಹಾಗೆ.
ಅಲ್ಲೇ ಹಾಗೆಲ್ಲ. ಓಹೋ
ಅವು ಬಲು ಚಂದ, ಅದು ಗಂಡು ಕರು ತುಂಬಾ ಚಂದ ಇದೆ ಆ ವೆರೈಟಿಗಳು.
ಅಲ್ಲ, ಓಹೋ
ನಾವು ತರಕಾರಿ ಬೀಜ ಬಿತ್ತಲಿಕ್ಕೆ ಇದು ನಾನು ಆಗಲೇ ಉಲ್ಲೇಖ ಮಾಡಿದೆ, ನಮ್ಮ ಸರಿ ಟ್ಯಾಂಕಿಯ ತ್ಯಾಜ್ಯಗಳನ್ನು ನಾವು ಶೇಖರಣೆ ಮಾಡಿ ಇದನ್ನು ಚಟ್ಟಿಗಳಲ್ಲಿ ತುಂಬಿಸಿ ಬೀಜ ಬಿತ್ತುವುದು.
ಹ್ಮ್ ಹಾ ಹಾ
ಹಾಗೆ ತರಕಾರಿಗೆ ಕೂಡ ನಾವು ಈ ಸ್ಲರಿಯ ಜೊತೆಗೆ ಮಜ್ಜಿಗೆ ಮತ್ತು ಮಜ್ಜಿಗೆಯನ್ನು ಒಂದು 3-4 ದಿವಸ ಡ್ರಮ್ಗಳಲ್ಲಿ ಹಾಕಿ ಮಜ್ಜಿಗೆ, ಸೆಗಣಿ ಮತ್ತು ದಪ್ಪ ಮೂತ್ರ ಮಾತ್ರ ಅದನ್ನು ಸಂಗ್ರಹ ಮಾಡಿ ತುಂಬಿಸಿಡ್ತೇವೆ.
ಹ್ಮ್ ಹಾ ಹಾ
ಅದನ್ನು ತುಂಬಾ ನೀರು ಮಾಡಿ 1:10 ಪ್ರಮಾಣದಲ್ಲಿ ಬುಡಕ್ಕೆ ಕೊಡ್ತೇವೆ.
ಹಾ ಹಾ ಅದಕ್ಕೇನು ಹೆಸರು ಅದಕ್ಕೆ ಗೊಬ್ಬರಕ್ಕೆ?
ಅದಕ್ಕೆ ನಾವು ಅಮೃತ ಸತ್ವ ಅಂತ ನಾವೇ ಹೆಸರಿಟ್ಟದ್ದು, ನಮ್ಮದೇ ಹೆಸರು.
ನಿಮ್ದೇ ಹೆಸರು? ಹಾ ಹಾ ಹಾ
ಹಾಗೆ ಮತ್ತೆ ನಾವು ಎಲ್ಲಿ ಅವಕಾಶ ಉಂಟು ಅಲ್ಲೆಲ್ಲ ಬೆಳಿತೇವೆ.
ಹಾ
ಇಲ್ಲಿ ಕುಂಬಳ ಬೆಳೆದಿದ್ದೇವೆ.
ಹಾ
ಇದು ಯಾಕಂದ್ರೆ ನಾನು ಆಗ ಹೇಳಿದಾಗೆ ಹಂದಿ ಉಪಟಳ ಮತ್ತು ನಮಗೆ ಹತ್ತಿಯಿಂದ ಅದಕ್ಕೆ ಸ್ಲರಿ ಒಯ್ಲಿಕ್ಕೆ, ನೀರು ಬಿಡ್ಲಿಕ್ಕೆ ತುಂಬಾ ಸುಲಭ ಆಗ್ತದೆ.
ಅಲ್ಲ, ಹಾ ಕಾನಕಲ್ಲಾಟೆ.
ಈಗ ಕಾನಗಲ್ಲಟೆ ಕೂಡ ಇದೆ, ಅದು ನಾನು ತೋಟದಿಂದ ತಂದು ನಟ್ಟದ್ದು, ನಮ್ಮ ತೋಟದಲ್ಲಿದೆ.
ಹಾ ನೋಡಿ ಸ್ನೇಹಿತರೆ, ಕಾನಕಲ್ಲಾಟೆ ಅಂತ ಹೇಳಿದ್ರೆ ನೋಡಿ ಕಾಣ್ತಿದೆ ನಿಮಗೆ, ಝೂಮ್ ಮಾಡಿದೆ ನೋಡಿ, ಕಾಣ್ತಿದ್ಯಾ?
ಈಗ ತುಂಬಾ ಚಿಕ್ಕ ಮಿಡಿ.
ಇದನ್ನು ಕಾನಕಲ್ಲಾಟೆ ಅಂತ ಬಾರಿ ವಿಶೇಷ ವೆರೈಟಿ. ಇಲ್ಲಿ ಆಗಿದೆ ಅಲ್ಲ ನೋಡಿ, ಕಾಣ್ತಿದ್ಯಾ? ಇದು ಕಾನ ಕಲ್ಲಾಟೆ ಅಂತ ಹೇಳೋದಲ್ಲ.
ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಆಗುದು, ಆದ್ರೆ ಇಲ್ಲಿ ಅದಕ್ಕೆ ನೀರು ಸಿಗ್ತಾ ಇರುವ ಸ್ಲರಿ ನೀರು ಸಿಗ್ತಾ ಇರುವ ಈಗ ಹೊಸ ಸಮಯದಲ್ಲಿ ಆಗಿದೆ, ಬೇರೆ ಅದರ ಸಮಯ ತಪ್ಪಿಸಿ ಆಗಿದೆ.
ಅಲ್ವಾ?
ಇಲ್ಲಿ ಕೂಡ ನಾವು ಮುಳುಸೌತೆ ಪೇಟೆಯಿಂದ ತಂದ ಬೀಜ ಬಿತ್ತಿ ಮುಳುಸೌತೆ ಬೆಳೆದಿದ್ದೇವೆ, ಧಾರಾಳ ಆಗಿದೆ, ಅದರ ಸಮಯ ಕಳೆಯಿತು.
ಹಾ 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 ಅಲ್ಲ.
ಇಲ್ಲೇ ಒಂದು ಬಕೆಟ್ ನಲ್ಲಿ ಮರ ತೊಂಡೆ ಅಂತ ಇಲ್ಲೇ ಹಬ್ಬಿಸ್ಲಿಕ್ಕೆ ಬೇಕಾಗಿ ನೆಟ್ಟಿದ್ದೇನೆ.
ಹಾ.
ಬಹಳ ಬೇಗನೆ ಮಿಡಿಯಾಗಿ ಆಗಿದೆ, ಹೂವಾಗಿ ಮಿಡಿಯಾಗಿದೆ.
ಓ. ಹಾ, ಸ್ವಲ್ಪ ಸ್ವಲ್ಪ ಗುಂಡು ಗುಂಡು ಗುಂಡಾಗಿ
ಹೌದು ಹೌದು, ಗುಂಡು ಗುಂಡು. ಇದು ತುಂಬಾ ಪದಾರ್ಥಕ್ಕೆ ತುಂಬಾ ಸ್ಮೆಲ್ ಇದೆ ಇದು.
ಅಲ್ಲ?
ಅದಕ್ಕೆ ಮಯಣ ಜಾಸ್ತಿ ಆ ತೊಂಡೆಗಳಲ್ಲಿ.
ಹೋ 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 ಹೋ.
ಮತ್ತೆ ಅದು ಹೀಗೆ ಬಲ್ಲೆಗೆ ಹಬ್ಬಿಸಿದ್ರೆ ಚಪ್ಪರಕ್ಕಿಂತ ಹೆಚ್ಚು ತೊಂಡೆಕಾಯಿ ಆಗ್ತದೆ.
ಹೆಚ್ಚು ಹೋಗ್ತದಲ್ಲ.
ಹೌದು ಹೌದು
ಕೆಲವು ಕಡೆ ಬೇಲಿಗೆಲ್ಲ ಹಾಕ್ತಾರೆ ಅದು ದೊಡ್ಡದಾಗಿ ಅಲ್ಲ. ನೋಡಿ ಸ್ನೇಹಿತರೆ, ಊರಿನ ಅಲಸಂಡೆ ಹೋಗೋ ದಾರಿಯಲ್ಲೇ ಮಾಡಿದ್ರಲ್ಲ.
ಹೌದು, ಹತ್ತಿರ ಆಗ್ತದೆ ನಮಗೆ ಸ್ಲರಿ ಒಯ್ಲಿಕ್ಕೆ.
ಹಾ
ಮತ್ತೆ ಇದು ಮುಗಿತಾ ಬಂತು, ಇನ್ನು ಪುನಃ ಈಗ ರೆಡಿ ಆಗ್ಬೇಕು ನಾವು ಮುಂದೆ.
ಹಾ.
ಇದು ಮುಗ್ದ ಕೂಡಲೇ ಇಲ್ಲೇ ಅಲಸಂಡೆ ಬರ್ತದೆ.
ಅಲ್ಲ.
ಇದು ಒಮ್ಮೆ ಸೌತೆ ಆಗಿ ತುಂಬಾ ಆಗಿತ್ತು, ಇದು ಎರಡನೇ ನಮಗೆ ಸೌತೆ ನಿರಂತರ.
ಓ ಹಾ, ಸೌತೆ ಈ ರೀತಿ ಮಾಡ್ತೀರಲ್ಲ.
ಹೌದು, ಚಪ್ಪರ ಮಾಡಿದ್ದೇವೆ.
ನಮ್ಮಲ್ಲಿ ಏನಂದ್ರೆ ಗದ್ದೆಯಲ್ಲಿ ಹೀಗೆ ಮಡಲಾಕಿ ಅದರ ಮೇಲೆ ಬಿಡ್ತಾರೆ.
ಹಾ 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 ಹಾ, ನಾವು ಹೀಗೆ ಮಾಡುದು ಇದೆ.
ಹಾ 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 ಹಾ
ಇದು ಇಲ್ಲಿ ಪಟಾಳೆ ಎಲ್ಲ ಹೆಗ್ಗಣಗಳೆಲ್ಲ ಬರುದು. ಇದಕ್ಕೆ ಕೂಡ ತೊಟ್ಟೆ ಕಟ್ತೇವೆ ನೋಡಿ.
ಹಾ.
ತೊಟ್ಟೆ ಕಟ್ಟಿದ್ರೆ ನಮಗೆ ಆ ಹಣ್ಣಿನ ನೊಣದಿಂದ ರಕ್ಷಣೆ ಸಿಗ್ತದೆ.
ಅಲ್ವಾ?
ಹೌದು
ಅದು ಹೂಜಿ ಬರೋದು ನೋಡ್ತಾರೆ ಅಲ್ಲ.
ಹೌದು ಹೌದು, ತುಂಬಾ ಚೆನ್ನಾಗಿ ಬರ್ತಾ ಇದೆ.
ನೋಡಿ ಸ್ನೇಹಿತರೆ, ಎಷ್ಟಾಯ್ತು ಇದರಲ್ಲಿ ಸೌತೆ ಈ ಸಲ?
ಈ ಸಲ ಇದು ಆಗ್ಲಿಕ್ಕೆ ಸ್ಟಾರ್ಟ್ ಒಂದು ಕೊಯ್ದೆ ಇದೆ, ಇದೀಗ ಆಗ್ತಾ ಇದೆ ಇನ್ನೀಗ.
ಹಾ.
ಮಳೆ ಅಲ್ಲ, ಇದು ಬೇಸಿಗೆ, ಮಳೆಗಾಲ ಎಂಡಿಗೆ, ಅದು ಎಂಡಿಗೆ.
ಮಳೆಗಾಲದ ಸೌತೆ. ಹಾ ಹಾ, ಮಳೆಗಾಲದ ಎಂಡಿಗೆ.
ಹೌದು.
ಓ, ಗೊಂಚಲು ಹೀರಿದೆ ಅಲ್ಲ?
ಹಾ, ಗೊಂಚಲ ಹೀರೆಕಾಯಿ ಬೀಜಕ್ಕಾಗಿ ಸೇಗ ಸಂಗ್ರಹ ಮಾಡಿ.
ಯಾವ್ದಿದಾ?
ಹೌದು, ಈಗ ತುಂಬಾ ಆಯ್ತು ಅದ್ರಲ್ಲಿ.
ಹಾ, ಅದೆಲ್ಲ ಬೀಜಕ್ಕೆ ಅಲ್ಲ
ಅದು ಬೀಜಕ್ಕೆ ಇಟ್ಟದ್ದು ಎಲ್ಲ ಕೇಳಿದವರಿಗೆಲ್ಲ ಕೊಡುವಂತ ನಾವು ಬೀಜವನ್ನೆಲ್ಲ ಕೊಡ್ತೇವೆ, ಹಾಗೆ ನಾವು ತರ್ತೇವೆ, ಇತರರಿಗೂ ಕೊಡ್ತೇವೆ.
ಅಲ್ಲ. ನೀವೀಗ ನಮ್ಮಲ್ಲಿ ಹೇಳಿಕ್ಕೆ ಪರಿಸ್ಥಿತಿ ಇಲ್ಲ, ಇನ್ನು ಎಷ್ಟು ಫೋನ್ ಬರ್ತದೆ ನಿಮಗೆ. ಯಾಕಂದ್ರೆ ನಮ್ಗೆ ಕಾಯ್ತಿರ್ತಾರೆ ನಮ್ಮ ವೀಕ್ಷಕರು, ಯಾರು ಬೀಜ ಕೊಡ್ತಾರೆ ಅಂತ ಹೇಳಿ. ಎಲ್ಲ ಬೀಜ ನಮ್ಮ ಹತ್ರ ಇರುದಿಲ್ಲಲ್ಲ.
ಹೌದು, ಗ್ರೋ ಬ್ಯಾಗ್ ಅಲ್ಲಿ ಮಾಡಿದ್ದು.
ಇದು ಗ್ರೋ ಬ್ಯಾಗ್ ಅಲ್ಲೇ ಮಾಡಿದಲ್ಲ.
ನಾವು ಸಾಮಾನ್ಯ ಗ್ರೋ ಬ್ಯಾಗ್ ಅಲ್ಲಿ ಮಾಡುದು ಕಡಿಮೆ, ಆದ್ರೆ ನಮ್ಮಲ್ಲಿ ನೆಲದಲ್ಲಿ ಮಾಡುವ ಜಾಗಗಳು ಸಮಸ್ಯೆ ಆಗಿ ಅಲ್ಲಿ ಬೇರೆ ಬದನೆ ಇತ್ತು.
ಹಾ ಹಾ.
ಇದೊಂದು ಹೊಸ ವೆರೈಟಿ ಸಿಕ್ಕಿತು ಅಂತ ಗ್ರೋ ಬ್ಯಾಗಿನಲ್ಲಿ ಮಾಡಿದ್ದು.
ಸ್ವಲ್ಪ ಬಿಳಿ ಇದೆಲ್ಲ ಅಲ್ಲ?
ಇದು ಬಿಳಿ ಇದೆ, ದುಂಡಾಗಿದೆ. ಹೌದು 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 ಹೌದು, ಫುಲ್ ಬಿಳಿ ಅಲ್ಲ, ಸ್ವಲ್ಪ ಕ್ರೀಮ್ ಟೈಪ್.
ಬಿಳಿಯಲ್ಲೊಂದು ಬೇರೆ ಟೈಪ್ ಅಲ್ಲಿ ಅಲ್ಲ, ಫುಲ್ ಬಿಳಿ ಅಲ್ಲ, ಓ ಕ್ರೀಮ್ ಟೈಪ್ ಅಲ್ಲಿ ಇದೆ.
ಹೌದು ಹೌದು ಹೌದು. ಇದು ಕೂಡ ನಾನು ತೊಟ್ಟೆ ಕಟ್ಟಿ ಅದನ್ನು ಉಳಿಸುವುದು.
ಇದೊಂದು ಬೇರೆ ವೆರೈಟಿ ಇದ್ದಾಗಿದೆ ಕಲರ್
ಹೌದು, ಸ್ವಲ್ಪ ಬೇರೆ ಹಸಿರು ವೆರೈಟಿ.
ಅಲ್ವಾ?
ಹೌದು ಹೌದು,
ಇದು ನನ್ನಲ್ಲಿ ಇಲ್ಲ. ಎಷ್ಟು ಟೈಮ್ ಬೇಕಾಗುತ್ತೆ ಬೆಳಿಲಿಕ್ಕೆ ಇದು?
ಇದು ಬೇಗ ನಿಮಗೆ ಬಂದು ಅದರಾಗಿ ಒಂದು ವಾರದಲ್ಲಿ ಕೊಯ್ಲಿಕ್ಕೆ ಆಗ್ತದೆ.
ಹಾ ಅಲ್ಲ, ಹೆಚ್ಚು ಟೈಮ್ ಆದ್ರೆ ಅದು ಭಾರಿ ಗಟ್ಟಿ ಆಗ್ತದಲ್ಲ.
ಹೌದು, ಬಟ್ಟಿ ಗಟ್ಟಿ ಆಗ್ತದೆ, ಟೇಸ್ಟ್ ಇಲ್ಲ ಪದಾರ್ಥ,
ಓ ಓ ಹೋ ಹೋ, ಚೆನ್ನಾಗಿದೆ, ಒಂದು ಸ್ವಲ್ಪ ನೀಲಿ ಅಲ್ಲ?
ತುಂಬಾ ಚೆನ್ನಾಗಿ ಆಗ್ತದೆ. ಹೌದು ಹೌದು, ಅದರಲ್ಲಿ ಬೊಟ್ಟಿಟ್ಟಾಗಿದೆ ಮತ್ತೆ. ಹೌದು,
ಹೌದೌದು, ವೈಟ್ ವೈಟ್ ಬೊಟ್ಟು ಕರೆಕ್ಟ್.
ಅದು ಲಿಂಬೆ.
ಓ
ಅದು ಲಿಂಬೆ ಇಷ್ಟು ಮನೆ ಹತ್ತಿರ ನಾವು ಮಾಡುವ ಕ್ರಮ ಇರ್ಲಿಲ್ಲ, ಯಾಕಂದ್ರೆ ನಮಗೆ ಗಿಡ ಕೊಟ್ಟವರು ಅದು ಬೇಸಿಗೆಯಲ್ಲಿ ತಂದು ಕೊಟ್ಟಿದ್ದಾರೆ.
ಹಾ. ಹಾ.
ಆಗ ನಟ್ರೆ ಅದು ಬದುಕ್ಲಿಕ್ಕಿಲ್ಲ ಅಂತ ನಾನು ಅಲ್ಲೇ ಬಿಟ್ಟೆ.
ಹಾ.
ಅದು ಮಳೆ ಬಂದ ಕೂಡಲೇ ಅಲ್ಲೇ ಬೇರು ಕೊಟ್ಟು ಅಲ್ಲೇ ಗಿಡ ಆಯ್ತು. ಮತ್ತೆ ಅದನ್ನು ತೆಗಿಲಿಕ್ಕೆ ಮನಸ್ಸಾಗ್ಲಿಲ್ಲ, ತುಂಬಾ ಫಸಲು ಕೊಡ್ತಾ ಇದೆ.
ಅಲ್ಲ.
ಅದರಲ್ಲಿ ಬೀಜ ಇಲ್ಲ, ಗೆಲ್ಲ ನಟ್ರೆ ಗಿಡಗಾಗುದು.
ಅಲ್ಲ? ಗೆಲ್ಲಲ್ಲೇ ಆಗ್ತದಲ್ಲ?
ಹೌದು, ಗೆಲ್ಲೆಲ್ಲ ಆಗ್ತದೆ. ನೆಲ ತಾಯಿದ್ರೆ ಅಲ್ಲೇ ಬೇರು ಕೊಡ್ತದೆ.
ಆಲ್ ಸೀಸನ್ ಅಂತ.
ಆಲ್ ಸೀಸನ್ ಅದು.
ಯಾಕಂದ್ರೆ ಇದೊಂದು ಸಣ್ಣದಿದೆ, ಸ್ವಲ್ಪ ದೊಡ್ಡದಿದೆ, ಹೂವು ಇದೆ ನೋಡಿ ಇಲ್ಲಿ ಹೂ ಆಗಿರೋದು ಅಲ್ಲ?
ಹೌದು, ದೊಡ್ಡದಿದೆ, ಕೆಳಗೆ ಹೂ ಇದೆ, ಒಂದೊಂದು ಗೊಂಚಲು ಗೊಂಚಲು ಆಗ್ತದೆ ನೋಡಿ. ಇಲ್ಲಿ ಒಂದು ತುಂಬಾ ದೊಡ್ಡ ಇದೆ, ಇದರ ಡಬ್ಬಲ ದೊಡ್ಡ ಆಗ್ತದೆ.
ಅಲ್ಲ?
ಹೌದು. ಇದು ಒಂದು ಮತ್ತೊಂದು ವೆರೈಟಿ ಬದನೆ.
ಹಾ
ಇದು ಕೊಯ್ಬೇಕಷ್ಟೇ, ಈಗ ಆಗ್ಲಿಕ್ಕೆ ಸ್ಟಾರ್ಟ್ ಆದಷ್ಟೇ.
ಹಾ
ಇದು ಚೀಲ, ಗೋಣಿ ಚೀಲದಲ್ಲಿ ಮಾಡಿದೆ ನಾನು.
ಹಾ
ಇದು ನಮ್ಮಲ್ಲೇ ಇತ್ತು ಈ ಸಮಸ್ಯೆ. ಬದನೆ ಸಮಸ್ಯೆ ಅಂದ್ರೆ ನಮ್ಮಲ್ಲಿ ಇದ್ದ ಒಂದು ವೆರೈಟಿ, ಎರಡು ವೆರೈಟಿ ಇದ್ರೆ ಅವುಗಳೇ ವರ್ಣಸಂಕರವಾಗಿ ಮತ್ತೊಂದು ವೆರೈಟಿ ಆಗುದು, ಇನ್ನೊಂದು ವೆರೈಟಿ ಆಗುದು.
ಹಾ ಇನ್ನೊಂದು ವೆರೈಟಿ ಆಗೋದು, ಅದು ಭಾರಿ ಡೇಂಜರ್ ಅದು.
ಇದು ಒಂದು ಜಾತಿಯ ಕೆಸವು.
ಹೌದು.
ಇದರ ಪತ್ರೊಡೆಗೆ ಆಗ್ತದೆ.
ಹಾ
ಇದರ ದಂಡನ್ನು ಹಸಿಯಾಗಿ ಪದಾರ್ಥ ಮಾಡ್ಲಿಕ್ಕೆ ಆಗ್ತದೆ.
ಅಲ್ಲ, ಕೆರೆಯುವುದಿಲ್ಲ ಅದು, ಏನು ವಿಶೇಷ ಅಲ್ಲ ಅದು.
ಹೌದು, ಕೆರೆಯುವುದಿಲ್ಲ. ಹೀಗೆ ಕಟ್ ಮಾಡಿ ತಿನ್ಲಿಕ್ಕೆ ಆಗ್ತದೆ.
ಹೌದು, ನಂಬುದಿಲ್ಲ ಯಾರು ಹೇಳಿದ್ರೆ.
ಇಲ್ಲ.
ನಮ್ಮ ಮನೆಯಲ್ಲಿ ಉಂಟದು, ಅದನ್ನು ಹೇಳಿದ್ರೆ ಯಾರು ನಂಬಲ್ಲ.
ಹಾ ಹಾ
ಇದು ಹಣ್ಣಾಗಿದೆ ಅಲ್ಲ?
ಇದು ಹಣ್ಣು ಮೆಣಸು, ಇದು ಬೀಜಕ್ಕೆಲ್ಲ ಒಳ್ಳೇದು.
ಹೋ, ಇದನ್ನು ತೆಗೆದು ಬಿತ್ತದೆ.
ಈಗಲೇ ಬಿತ್ತುದು ಅದನ್ನು. ಹೌದು, ಇದು ಹರಿವೆ ಬೀಜ ಮೊಳಕೆ ಬರ್ತಾ ಇದೆ.
ವಿಶೇಷ ನಡೀತದೆ ಅಲ್ಲಿ. ಹಾ, ಹೀಗೆ ಗೊಬ್ಬರದ ಮೇಲೆ ಬಿತ್ತು ಬಿಡುದಾ, ಬಿಸಾಡಿ ಬಿಡುದಲ್ಲ?
ಹೌದು, ಭಾರಿ ಚಂದ ಬರ್ತದೆ. ಹೌದು, ಇನ್ನು ಸ್ಲರಿಯನ್ನು ಸ್ವಲ್ಪ ಚಿಮುಕಿಸುದು, ಅದು ಭಾರಿ ಚೆನ್ನಾಗಿ ಬರ್ತದೆ.
ಹಾ, ನಮ್ಮನೇಲಿ ಸುಡುಮಣ್ಣು ಮಾಡಿ ಎಲ್ಲ ಮಾಡ್ತಾರೆ,
ಇಲ್ಲ ಇಲ್ಲ, ಇದು ಗೊಬ್ಬರ ಒಳ್ಳೇದಾಗ್ತದೆ.
ಒಳ್ಳೆ ಅಲ್ಲ?
ಹೌದು.
ಆಗ ನಾನು ಸ್ವಲ್ಪ ಗೊಬ್ಬರ ಹಾಕಿಟ್ಟಿದ್ದೇನೆ, ಅದಕ್ಕೆ ಬಿತ್ತುದು ಒಳ್ಳೇದಲ್ಲ?
ಹಾ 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 ಒಂದು ಪಪ್ಪಾಯಿ ತುಂಬಾ ದೊಡ್ಡದಾಗ್ತದೆ, ಆದ್ರೆ ಹಣ್ಣು ದೊಡ್ಡ ಟೇಸ್ಟ್ ಇಲ್ಲ, ಆದ್ರೆ ಪದಾರ್ಥಕ್ಕೆ ಒಳ್ಳೇದಾಗ್ತದೆ.
ಹಾ ಹಾ
ಸೈಜ್ ತುಂಬಾ ದೊಡ್ಡದಾಗುವ ಕಾರಣ ನಮಗೆ ಅದನ್ನು ಕೊಯ್ಲಿಕ್ಕೂ ಹೆದರಿಕೆ ಆಗ್ತದೆ ಕೆಲವೊಮ್ಮೆ.
<laughs>
ಹೀಗೆ ತುಂಬಾ ಜನ ಕೇಳಿ ತಕೊಂಡು ಹೋಗ್ತಾ ಇದ್ದಾರೆ.
ಅಲ್ಲ
ಅದು ನಮ್ಮ ಬಿಲ್ಡಿಂಗಿನ ಹತ್ರ ಇರೋ ಸ್ವಲ್ಪ ಹೆದರಿಕೆ ಆಗ್ತದೆ, ಇಲ್ಲಿ ಅದು ಬಿದ್ದು ಬಿಟ್ರೆ.
ಅಲ್ಲ, ಎಷ್ಟು ಒಂದು ಕ್ವಿಂಟಲ್ ಇರ್ಬೋದು ಏನಾದ್ರಲ್ಲಿ?
<laughs> ಹೌದು, ಒಂದು ಕ್ವಿಂಟಲ್ ಇರ್ಬೋದು ಒಂದೊಂದು ತೂಕ. ಯಾಕಂದ್ರೆ ನಮಗೆ ಕೊಯ್ಲಿಕ್ಕೆ ಭಾರಿ ಕಷ್ಟ ಆಗ್ತದೆ, ಅದು ಏಣಿಟ್ಟೆ ಕೊಯ್ಬೇಕಾಗ್ತದೆ.
ಒಂದೊಂದ್ರಲ್ಲಿ 3 3 4 4 ಕೆಜಿ ಇದ್ದಾಗಿದೆ ಅದು
ಹೌದು, ಯಾಕಂದ್ರೆ ಚೀಲದಲ್ಲಿ ಕೊಯ್ದ್ರೆ ದೋಟಿಗೆ ಮುರಿಯುವ ಹೆದರಿಕೆ ಇದೆ ಅಂತ.
ಅಲ್ಲ? Correct correct.
ಚೀಲಕ್ಕೆ ಹೋಗೋದು ಕೂಡ ಇಲ್ಲ, ಅದು ಸೈಜ್ ದೊಡ್ಡದಾದ ಕಾರಣ.
ಹೌದು, ನಿಮ್ಮಲ್ಲೆಲ್ಲ ಬ್ರಹ್ಮ ಕಲಶ ಎಲ್ಲ ಇದ್ರೆ ಕೊಡೋದು ಒಳ್ಳೇದು.
ಹೌದೌದು.
ಒಂದ್ಸಲ ಎಲ್ಲ ಕೊಯ್ದು ಅಲ್ಲ ಮತ್ತೆ.
<laughs> ಮತ್ತೆ ಇಲ್ಲೇ ನಾವು ಹಾಗಲ ಎಲ್ಲ ಇಲ್ಲೇ ಮಾಡ್ತೇವೆ.
ಹಾ ಹಾ ಹಾ
ವೀಳ್ಯದೆಲೆ ಕೂಡ ನಮ್ಮಲ್ಲಿ ನಿರಂತರ ಇರ್ತದೆ ವೀಳ್ಯದೆಲೆ.
ಹಾ
ನಾನು ಹಿಂದೆ ಈ ಕ್ಯಾಂಪ್ಕೋಕ್ಕೆ ಹೋಗುದಕ್ಕಿಂತಲ ಮೊದಲೇ ವೀಳ್ಯದೆಲೆ ಕೂಡ ಸೇಲ್ ಮಾಡ್ತಾ ಇದ್ದೆ ನಾನು. ಪ್ರತಿ ಪ್ರತಿ ವಾರಕ್ಕೆ 2 ಸಲ ಸೇಲ್ ಮಾಡ್ತಾ ಇದ್ದೆ.
ಹಾ ಹಾ ಅಲ್ಲ,
ಹೌದು, ನಾವು ನಿತ್ಯ ಬಳಕೆಗೆ ಶುಂಠಿ ನಾವೇ ಬೆಳೆದದ್ದು, ಯಾವುದೇ ಇದಕ್ಕೆ ನಾವು ಸ್ಲರಿ ಕೂಡ ಹಾಕುದಿಲ್ಲ.
ಹಾ,
ಇದು ಅದರಷ್ಟಕ್ಕೆ ಬೆಳೆದು ಬರುದು. ಇಲ್ಲಿ ನಾವು ನೈಸರ್ಗಿಕವಾಗಿ ಬೆಳೆದು, ನಾವು ನಟ್ಟು ಬಿಡುದು ಮಾತ್ರ, ಅದು ಅದರಷ್ಟಕ್ಕೆ ಬೆಳೀತದೆ.
ನೈಸರ್ಗಿಕ. ಹಾ ಹಾ
ಯಾಕೆಂದ್ರೆ ಇಲ್ಲಿ ನಮ್ಮ ಒಡನಾಟದಲ್ಲಿ ಬೆಳೆಯುವುದಾ ಗೊತ್ತಿಲ್ಲ. ನಾವು ಅರಿಶಿನ ಬೆಳೀತೇವೆ ನಮ್ಮ ಮನೆ ಖರ್ಚಿಗೆ.
ಹ್ಮ್
ಆರೋಗ್ಯ ದೃಷ್ಟಿಯಿಂದ ಈ ಕಾಳು ಮೆಣಸು, ಅರಿಶಿನ, ಶುಂಠಿಗಳೆಲ್ಲ ತುಂಬಾ ಉತ್ತಮ.
ಅಲ್ಲ
ನಾವು ಅದನ್ನು ಬಳಕೆ ಮಾಡ್ತಾ ಇರ್ಬೇಕು.
ಅಲ್ಲ
ನಮ್ಮ ಒಂದೊಂದು ಸೀಸನಿಗೆ ಒಂದೊಂದು ಪದಾರ್ಥ, ಒಂದು ಸಾಂಬಾರು ಜಿನಸು ಅಂತ ಹೇಳ್ತೇವಲ್ಲ ನಾವು, ಹಾಗೆ ನಮ್ಮ ಒಟ್ಟಿಗೆ ಅದು ಬೇಕಾಗ್ತದೆ.
ಅಲ್ಲ,
ಹಾಗೆ ಅಲ್ಲಿಲ್ಲ ಸಾವಯವ ರೀತಿಯಲ್ಲಿ ಬೆಳಿಬೇಕು, ಕೆಮಿಕಲ್ ಯೂಸ್ ಮಾಡ್ಲೇಬಾರ್ದು.
ಸಾವಯವ ರೀತಿಯಲ್ಲಿ ಬೆಳಿಬೇಕು.
ಇದು ಈ ರೀತಿಯ ನೀರಿನ ಆಶ್ರಯದ ಸುರಂಗಗಳು ನಮ್ಮಲ್ಲಿ ಒಂದು 7-8 ಇದೆ.
ಹಾ
ಆದ್ರೆ ನೀರೇ ಇರುವ ಸುರಂಗಗಳು ಇರುವುದು 3.
ಹಾ
ಇದು ತುಂಬಾ, ನಾವು ಈ ಜಾಗ ಖರೀದಿ ಮಾಡಿ ಒಂದು 30 ವರ್ಷ ಆಯ್ತು. ನಾವು ಬರುವಾಗಲೇ ಇದ್ದ ಸುರಂಗಗಳು ಇದು.
ಹಾ
ಈ ಸುರಂಗದ ನೀರು ನಮಗೆ ಶಿವರಾತ್ರಿವರೆಗೆ ಬರ್ತದೆ.
ಹಾ
ತುಂಬಾ ದೂರ ತುದಿ ಕಾಣ್ತದೆ. ಇದು ಮುಂದೆ ಕೊಂಡೋಗ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಅಲ್ಲಿ ಹಾಸು ಪಾದ ಇದೆ ಅಂತೆ, ಹಾಗೆ ಮುಂದೆ ಹೋಗ್ಲಿಲ್ಲ.
ಹಾ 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 ಇದ್ರೊಳಗೆ ನಾವು ಹೋಗ್ಬೋದಾ?
ಇದ್ರೊಳಗೆ ಹೋಗ್ಬೋದು, ಸಪುರದವರಿಗೆ ಹೋಗ್ಬೋದು, ತೋರದವರಿಗೆ ಸ್ವಲ್ಪ ಕಷ್ಟ ಆಗ್ತದೆ.
ಅಲ್ಲಿ ಹೋಗಿ ಟರ್ನ್ ಆಗ್ತದ ಪುನಃ?
ಅಲ್ಲಿ ಟರ್ನ್ ಆಗ್ಲಿಕ್ಕೆ ಆಗ್ತದೆ, ಆದ್ರೆ ಕೆಲವರಿಗೆ ಗಾಳಿ ಸಂಚಾರ, ಗಾಳಿ ತುಂಬಾ ಕಡಿಮೆ ಇರ್ತದೆ ಒಳಗಡೆ.
ನಾನು ಕಳೆದ ಬಾರಿ ನೀವು ಹೇಳಿದ್ರಲ್ಲ ನಿಮ್ಮ ಸಂಬಂಧಿಕರು ಶ್ರೀಹರಿ ಭಟ್ರು, ಅವರಲ್ಲಿ ಒಂದು ಸುರಂಗದೊಳಗೆ ಹೋಗಿದ್ದೆ.
ಹೌದು ಹೌದು ಹೌದು. ಹಾ ಹಾ ಹಾ
ನಂಗೆ ವೀಕ್ಷಕರೆಲ್ಲ ಜೋರು ಮಾಡಿದ್ರು, ನೀವು ಯಾಕೆ ಹಾಗೆಲ್ಲ ಹೋಗುದು, ರಿಸ್ಕ್ ತಗೊಳ್ಬೇಡಿ ಅಂತೇಳಿ. ಹಾಗೆ
ಇದು ಅಂತ ಸಮಸ್ಯೆಗಳೇನಾಗುದಿಲ್ಲ. ಅಲ್ಲಿ ಮೇಲೆ ಒಂದು ಸುರಂಗ ಇದೆ, ಅದು ಇದರ ಮೂರು ಪಾಲಿದೆ, ಅಲ್ಲಿ ನಾವು ಹೋಗ್ಬೇಕಾಗ್ತದೆ.
ಅಲ್ಲ,
ಬೇಸಿಕಲ್ಲಿ ಒಮ್ಮೆ ಪೈಪ್ ಸೆಟ್ ಮಾಡ್ಲಿಕ್ಕೆ ಹೋಗ್ತೇವೆ ನಾವು.
ಈಗ ಹೆಚ್ಚಿನ ವೀಕ್ಷಕರಿಗೆ, ಯಾಕಂದ್ರೆ ಇದು ಭಾರತದಲ್ಲಿ ಹೆಚ್ಚಿನ ಜಾಗದಲ್ಲಿ ಎಲ್ಲೂ ಇಲ್ಲ.
ಇಲ್ಲ, ಇದು ಕಾಸರಗೋಡು ನಮ್ಮ ಜಿಲ್ಲೆಗಳಲ್ಲಿ ಜಾಸ್ತಿ ಇದೆ.
ಹೌದು
ಈ ಉದ್ದೇಶಕ್ಕಾಗಿ ನಮ್ಮ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದದ್ದು, ಮಾಲಿಂಗ ನಾಯಕರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದದ್ದು ಈ ಉದ್ದೇಶ, ಸುರಂಗ ಮಾಡಿದ ಉದ್ದೇಶವೇ.
ಅಲ್ಲ,
ಯಾಕಂದ್ರೆ ಇದರ ನೀರು ತುಂಬಾ ಶುದ್ಧ ಇರ್ತದೆ, ಬಾವಿಯ ನೀರಿನಷ್ಟೇ ಟೇಸ್ಟ್ ಇರ್ತದೆ, ಮತ್ತೆ ಯಾವುದೇ ಕಲ್ಮಶಗಳಿರುವುದಿಲ್ಲ, ನಿರಂತರ ಹರಿತಾ ಇರ್ತದೆ.
ಹಾ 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 ಅಲ್ಲ, ಇದನ್ನು ಯಾರು ತೆಗೆದಿದ್ದು ಇದನ್ನು?
ಇದನ್ನು ಯಾರು ತೆಗ್ದದ್ದು ಗೊತ್ತಿಲ್ಲ, ಯಾಕಂದ್ರೆ ನಾವು ಖರೀದಿ ಮಾಡಿದ ಜಾಗ ಇದು. ಇಲ್ಲಿ ಈಗಲೂ ಸುರಂಗ ತೆಗೆಯವರು ಇದ್ದಾರೆ, ನಮ್ಮ ಊರಲ್ಲಿ ಇದ್ದಾರೆ, ಈಗಲೂ ಕೆಲಸ ಮಾಡ್ತಾರೆ.
ಅಲ್ಲ,
ಆದ್ರೆ ಇಷ್ಟು ಸಪುರಕ್ಕೆ ತೆಗಿಲಿಕ್ಕೆ ಆಗುದಿಲ್ಲ. ಈಗ ಅವರು ತೋರ ಮಾಡ್ತಾರೆ, ಒಳಗೆ ಗಾಡಿಯಲ್ಲೇ ಮಣ್ಣು ತರುವಷ್ಟು ಅಗಲ ಆಗ್ತದೆ, ಚಿಕ್ಕ ಗಾಡಿಯಲ್ಲಿ.
ಹೋ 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 ಎಷ್ಟು ಟೈಮ್ ವರೆಗೆ ಇದ್ರಲ್ಲಿ ನೀರು ಬರ್ತದೆ?
ಇದರಲ್ಲಿ ನಮಗೆ ಶಿವರಾತ್ರಿವರೆಗೆ ಸಾಧಾರಣ ಫೆಬ್ರವರಿವರೆಗೆ ಬರ್ತದೆ ನೀರು.
ಹಾ ಹಾ ಹಾ
ಮತ್ತೆ ಮೇಲೆ ಇನ್ನೊಂದು ಸುರಂಗ ಇದೆ, ಅದರದ್ದು ನೀರು ನಾವು ಈ ಗೇಟ್ ಅಲ್ಲಿ ತಿರುಗಿಸಿದ ಕೂಡಲೇ ಆ ಸುರಂಗಕ್ಕೆ ಕನೆಕ್ಷನ್ ಆಗ್ತದೆ, ಅಲ್ಲಿಂದ ಬರ್ತದೆ.
ಅಲ್ಲಿಂದ ಬರ್ತದೆ. ಓ,
ಹಾಗೆ ಅಷ್ಟು ಲಿಂಕ್ ಇದೆ ನಮ್ಮಲ್ಲಿ.
ಮನೆಗೆ ಬಾರಿ ಶುದ್ಧ ನೀರಲ್ಲ.
ಹೌದು, ಶುದ್ಧ ನೀರು ಮನೆ ಒಳಗೆ ಬರ್ತದೆ.
ಇಲ್ಲೊಂದು ಸುರಂಗ ಇದೆಯಲ್ಲ ಇದು?
ಅಲ್ಲಿ ಒಂದು ಸುರಂಗ ಇದೆ, ಅದರಲ್ಲಿ ಮಳೆಗಾಲದಲ್ಲಿ ಮಾತ್ರ ಅದು ಅದರಲ್ಲಿ ಹೊರತಾಗ್ಲಿಲ್ಲ, ಮುಂದೆ ಕೊಂಡೋಗ್ಲಿಕ್ಕೆ ಆಗ್ಲಿಲ್ಲ ಅಂತೆ.
ಹಾ
ಅದು ಅಲ್ಲಿ ಕಲ್ಲು ಸಿಕ್ಕಿ ಮತ್ತೆ ಮುಂದೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಹಾಗೆ ಬಾಕಿ ಆಗಿದೆ.
ಹಾ, ಆದ್ರೂ ಪಸೆ ಕಾಣ್ತಾ ಇದೆ.
ಹೌದು, ತೇವಾಂಶ ಸ್ವಲ್ಪ ಇದೆ, ಆದ್ರೆ ಬೇಸಿಗೆಗೆ ಪ್ರಯೋಜನ ಇಲ್ಲ ಅದು. ನಮ್ಮದ್ದು ಈ ಖಂಡಿಗೆ ಮನೆತನ ಅಂದ್ರೆ ಒಂದು ಕೂಡು ಕುಟುಂಬ. ನಮ್ಮ ತರವಾಡು ಮನೆ ಇಲ್ಲಿಂದ 2 ಕಿಲೋಮೀಟರ್ ದೂರ ಕೆಳಗೆ ಇದೆ, ಇದೇ ಬಯಲಿನಲ್ಲಿ ಕೆಳಗೆ ಖಂಡಿಗೆ ಅಂತ ಇದೆ. ಅಲ್ಲಿ ಮೂವರಿದ್ದೇವೆ ನಾವು, 5 ಜನರ ಒಟ್ಟು 5 ಜನ ಅಣ್ಣ ತಮ್ಮಂದಿರು. ದೊಡ್ಡ ಅಣ್ಣ ಮತ್ತು ನಾನು ನಾಲ್ಕನೇವ ಇಲ್ಲಿದ್ದೇವೆ ಈ ಮನೆಯಲ್ಲಿ. ಉಳಿದವರು ನಮ್ಮ ಆ ತರವಾಡು ಮನೆಯಲ್ಲಿದ್ದಾರೆ. ಇವರು ನನ್ನ ದೊಡ್ಡ ಅಣ್ಣನ ಹೆಂಡತಿ ಪ್ರೇಮಕುಮಾರಿ ಅಂತ, ಈ ದೊಡ್ಡ ಅಣ್ಣನ ಸೊಸೆ ಮಗನ ಹೆಂಡತಿ. ಅವ ಕೃಷ್ಣ ಮುರಳಿ ಶ್ಯಾಮ್ ಅಂತ ವಿಟ್ಲ ಗ್ರಾಮೀಣ ಬ್ಯಾಂಕಿನಲ್ಲಿ CEO, ಅವನ ಶ್ರೀಮತಿ, ಅವನ ಮಗ ಇವ 4ನೇ ಕ್ಲಾಸು ಬದಿಯಡ್ಕ ವಿದ್ಯಾಪೀಠದಲ್ಲಿ, ಕೃಷ್ಣ ಕೃಪಾಲ್ ಅಂತ ಹೆಸರು. ಇವಳು ಮಗಳು ಕೃತಿನಿ ಅಂತ, ಇನ್ನೂ ಶಾಲೆಯ ಮೆಟ್ಟಲು ಹತ್ತಬೇಕಷ್ಟೇ.
ಹಾಯ್ ಹಾಯ್ ಮಾಡು, ಹಾಯ್ ಮಾಡು.
ಇವಳು ನನ್ನ ಶ್ರೀಮತಿ ಪ್ರಸನ್ನ ಗೌರಿ ಅಂತ. ನನ್ನ ಎಲ್ಲಾ ತರಕಾರಿ ಕೃಷಿಗೆ ಬೆನ್ನೆಲುಬಾಗಿ ನಿಲ್ಲುವವಳು. ನಾನು ಯಾಕಂದ್ರೆ ನಾನು ಕ್ಯಾಂಪ್ ಅಂತ ಹೊರಟು ಹೋದ್ರೆ ಬಾಕಿ ಅದಕ್ಕೆ ನೀರು ಹಾಕುವುದು ಅಂತ ಕೆಲಸಗಳೆಲ್ಲ ಅವಳು ಮಾಡ್ಬೇಕಾಗ್ತದೆ ಅನಿವಾರ್ಯವಾಗಿ. ನಾವೆಲ್ಲ ಜೊತೆಯಾಗಿ ಸೇರಿ ಒಂದು ಕುಟುಂಬಕ್ಕೆ ಬೇಕಾದ ತರಕಾರಿ ಬೆಳೀತೇವೆ, ಕೃಷಿ ಕೆಲಸಗಳನ್ನು ಮಾಡ್ತೇವೆ. ಜಾನುವಾರು ಹೈನುಗಾರಿಕೆ ಇದೆ, ಅದು ಕೂಡ ನಾವು ಸ್ವಾವಲಂಬಿ. ಹೊರಗಿಂದ ಹಾಲು ತರಬೇಕಾಗಿ ಬರುವುದಿಲ್ಲ. ಎಲ್ಲಿಯಾದ್ರೂ ಅಂತ ಸಮಸ್ಯೆಗಳು ಬಂದ್ರೆ 1-2 ತಿಂಗಳಿಗೆ ಹೊರಗಿಂದ ತರಬೇಕಾಗ್ತದೆ. ನಾವೇ ಅದನ್ನ ಬೇಕಾದ ಹಾಗೆ ವ್ಯವಸ್ಥೆ ಮಾಡಿಕೊಂಡು ನಮಗೆ ಸ್ವಾವಲಂಬಿಗಳಾಗಬೇಕು ಅಂತ ಒಂದು ಆರೋಗ್ಯ ದೃಷ್ಟಿಯಿಂದ ನಾವು ಸಾವಯವ ತರಕಾರಿಗಳನ್ನೇ ಬೆಳೆಸುವುದು.
ನೋಡಿ ಸ್ನೇಹಿತರೆ, ಈ ರೀತಿಯ ತರಕಾರಿ ಕೆಲಸ ಮಾಡುವಾಗ ಬ್ಯುಸಿ ಅಂತ ಹೇಳುವವರೆಲ್ಲರೂ ಕೂಡ ಇಲ್ಲಿ ಒಂದು ಬಾರಿ ನೋಡ್ಬೇಕಂದ್ರೆ ಇಡೀ ಕುಟುಂಬ ಸೇರಿ ಮಾಡುವಂಥದ್ದು. ಅದರ ಜೊತೆಗೆ ಹೊರ ಜಗತ್ತಲ್ಲೂ ಕೂಡ ಬೇರೆ ಬೇರೆ ಜವಾಬ್ದಾರಿಗಳು, ವ್ಯವಹಾರಗಳಿರ್ತದೆ. ಅದರೆಲ್ಲ ಮಧ್ಯದಲ್ಲಿ ಶಂನಾ ಖಂಡಿಗೆಯವರು ಒಂದು ಸೂಪರ್ ಆಗಿರುವಂತಹ ನಮಗೆ ಸಂದರ್ಶನ ಕೊಟ್ಟರು.
ಸರ್, ಈ ರೀತಿಯದ್ದು ನಾವು ಯಾಕೆ ಅಂತ ಹೇಳಿದ್ರೆ, ಇದು ನಿಮ್ಮಲ್ಲಿ ಎಷ್ಟು ವೆರೈಟಿ ಇದೆ ಅಂತ ತೋರ್ಸಕ್ಕೆ ಅಥವಾ ಇನ್ನೊಂದು ವಿಷಯ ಅಂತಲ್ಲ, ಇದನ್ನ ಇನ್ಸ್ಪೈರ್ ಆಗಿ ಒಂದಷ್ಟು ಜನರು ಪ್ರಾರಂಭ ಮಾಡಿದ್ರೆ ನನ್ನ ಹೆಲ್ತ್ಗೆ ನಿಮ್ಮ ಹೆಲ್ತ್ಗೆ ಸಂಬಂಧ ಇಲ್ಲ, ಅವರ ಹೆಲ್ತೇ ಸರಿಯಾಗುದು ಮತ್ತೆ ಅವರ ಮನೆಯ ವಾತಾವರಣನೇ ಚೇಂಜ್ ಆಗುವಂಥದ್ದು.
ಖಂಡಿತ ಖಂಡಿತ. ಹೌದು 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 ಹೌದೌದು. ಅವರ ಮನೆಯವರ ಆರೋಗ್ಯ ಒಳ್ಳೆದಾಗುದು, ಅವರು ಹೆಚ್ಚು ವರ್ಷ ಬದುಕಬಹುದು, ನೆಮ್ಮದಿಯಿಂದ ಬದುಕಬಹುದು.
ಹೌದು, ಕರೆಕ್ಟ್
ಶಿವಪ್ರಸಾದ್ರೆ, ನಾನು ನಿಮ್ಮ ಈ ಯೂಟ್ಯೂಬ್ ಅನ್ನು ತುಂಬಾ ಗಮನಿಸ್ತಾ ಇದ್ದೇನೆ.
ಕರೆಕ್ಟ್.
ನೀವು ತುಂಬಾ ಹೊಸ ಹೊಸ ಕೃಷಿಕರನ್ನ ಪರಿಚಯಿಸ್ತಾ ಇದ್ದೀರಿ. ಇದು ತುಂಬಾ ಒಳ್ಳೆಯ ಕಾರ್ಯ ಮತ್ತು ಅಗತ್ಯ ಕೂಡ. ಈಗಿನ ನಮ್ಮ ಈ ವಿಷಮಯ ಜಗತ್ತಿನಲ್ಲಿ ಈ ರೀತಿ ನೀವು ಸಾವಯವಕ್ಕೆ ಒತ್ತು ಕೊಡುವುದು, ಹೈನುಗಾರಿಕೆಗೆ ದೇಶಿ ತಳಿಯ ಗೋಸಾಕಿ ಆ ಮೂಲಕ ಕೃಷಿ ಮಾಡ್ಲಿಕ್ಕೆ ಒತ್ತು ಕೊಡ್ತಾ ಇರೋದು ನಮಗೆ ತುಂಬಾ ಖುಷಿಯಾಗಿದೆ. ನಿಮಗೆ ಧನ್ಯವಾದಗಳನ್ನು ನಮ್ಮ ಇಡೀ ಕುಟುಂಬದ ಪರವಾಗಿ ಸಲ್ಲಿಕೆ ಮಾಡ್ತಾ ಇದ್ದೇನೆ. ಜೊತೆಗೆ ಈ ಯಾರು ಈ ರೀತಿ ಇಂತಹ ವಿಡಿಯೋಗಳನ್ನು ನೋಡ್ತಾರೆ, ಮತ್ತೆ ಮತ್ತೆ ಅವರು ಹೊಸ ಒಂದು ಸಾವಯವ ಕೃಷಿಯತ್ತ ನಮ್ಮ ಹೊಸ ಯುವ ಪೀಳಿಗೆ ಕೂಡ ತೊಡಗಿಕೊಳ್ಬೇಕು. ಹಳಬರು ಮಾತ್ರ ಅಲ್ಲ, 50 ದಾಟಿದವರಲ್ಲ, ಅವರು ಎಷ್ಟೇ ದೊಡ್ಡ ಯಾವ್ದು ಉದ್ಯೋಗದಲ್ಲಿರ್ಲಿ, ಮನೆಯಿಂದಲೇ ಹೋಗುದು ಅಂತಾದ್ರೆ ಮನೆಯಲ್ಲಿ ಸಣ್ಣ ಪುಟ್ಟ ಅವರ ಮನೆಯ ಖರ್ಚಿಗೆ ಬೇಕಾದಷ್ಟು ಅವರು ತರಕಾರಿ ಬೆಳಿಬಹುದು. ಒಂದು ಎರಡು ಕಾಸರಗೋಡು ಗಿಡ್ಡ ತಳಿಯ ದನಗಳನ್ನು ಸಾಕಬಹುದು, ಏನು ಹೊರೆಯಾಗುವುದಿಲ್ಲ. ಅಂತ ಒಂದು ಧೈರ್ಯಗಳನ್ನ ಆ ಒಂದು ನಾವು ತಾಳದೆ ಹೋದ್ರೆ ಖಂಡಿತ ನಮ್ಮ ಆರೋಗ್ಯ ಉಳಿಯುವುದಿಲ್ಲ, ನೆಮ್ಮದಿ ಉಳಿಯುವುದಿಲ್ಲ, ಸಾವಿರ ಸಮಸ್ಯೆಗಳಿರ್ತವೆ. ಆದ್ರೆ ಇಂತಹ ಕೆಲಸಗಳಲ್ಲಿ ನಾವು ತೊಡಗಿಕೊಂಡ್ರೆ ಅವು ಎಲ್ಲವೂ ನಮ್ಮಿಂದ ಮರೆತು ಹೋಗ್ತದೆ. ಆ ಒಂದು ನೆಮ್ಮದಿಯ ನಿದ್ದೆ, ರಾತ್ರಿ ಮಲಗಿದ ಕೂಡಲೇ ಆ ನಿದ್ದೆ ಬರ್ಲಿಕ್ಕೆ ಬೇಕಾಗಿ ನಾವು ಇಂಥದ್ದೆಲ್ಲ ಖಂಡಿತ ಮಾಡಬೇಕು. ನಾವು ಒಳ್ಳೆಯ ಆರೋಗ್ಯದಲ್ಲಿ ಹೆಚ್ಚು ಕಾಲ ಬದುಕಬಹುದು ಅಂತ ವಿಶ್ವಾಸ ನಮಗೆ ಖಂಡಿತ ಇದೆ.
ಧನ್ಯವಾದಗಳು ಸರ್.